ಬುನಾದಿಯನ್ನ ಕೊಟ್ಟರು. ಬರೀ ಮಾತಾಡ್ಲಿಲ್ಲ, ಸುಳ್ಳು ಹೇಳಲಿಲ್ಲ, ಯಾರ ಮೇಲೂ ಆರೋಪ ಮಾಡಲಿಲ್ಲ. ಆದ್ರೆ ಯಾವ ಜವಾಬ್ದಾರಿನ ಈ ರಾಷ್ಟ್ರದಲ್ಲಿ ನಾವು ಹೊಸದಾಗಿ ನೀಡಿದ್ರೆ ನಮ್ಮ ಜನ ಬದುಕ್ತಾರೆ. ನಮ್ಮ ರಾಷ್ಟ್ರ ಸ್ವಾತಂತ್ರ್ಯ ಪಡೆದಂತ ಸಂದರ್ಭದಲ್ಲಿ ನಮ್ಮ ಜನಕ್ಕೆ ತಿನ್ನಕ್ಕೆ ಅನ್ನ ಪೂರ್ಣ ಪ್ರಮಾಣದಲ್ಲಿ ಸಿಗ್ತಿರ್ಲಿಲ್ಲ. ನಾನು ಸಮೇತ ಸ್ಕೂಲಲ್ಲಿ ಗೋಧಿ ನುಚ್ಚಿನ ಉಪ್ಪಿಟ್ಟನ್ನು ತಿಂದಿದ್ದೀನಿ. ಆವತ್ತು ಮಧ್ಯಾಹ್ನದ ಬಿಸಿ ಊಟ ಅಂತಾರೆ, ಅದೇ ಆಗಿತ್ತು. ಈ ರಾಷ್ಟ್ರದ ಆಹಾರ ಕ್ರಾಂತಿಯನ್ನೇನಾದ್ರು ಮಾಡಿದ್ರೆ ಸ್ವತಂತ್ರ ಭಾರತದಲ್ಲಿ ಮೊದಲ ಹೆಜ್ಜೆಯಾಗಿ ನಮ್ಮ ಅಣೆಕಟ್ಟೆಗಳ ನಿರ್ಮಾಣ ಮಾಡಿ, ನಾಲೆಗಳನ್ನ ನಿರ್ಮಾಣ ಮಾಡಿ, ನೀರಾವರಿ ಕ್ಷೇತ್ರವನ್ನು ವೃದ್ಧಿ ಮಾಡಿ, ಹಸಿರು ಕ್ರಾಂತಿಯನ್ನ ಮಾಡಿ, ಆಹಾರ ಕ್ರಾಂತಿಯನ್ನ ಬಳಸಿ 35 ಕೋಟಿ ಜನಕ್ಕೆ ತಿನ್ನಕ್ಕನ್ನ ಇರಲಿಲ್ಲ. ಇವತ್ತು 140 ಕೋಟಿ ಜನ ಅಂದ್ರೆ 4 ಪಟ್ಟು ಜನ ಇದ್ರು ಕೂಡ ನಾವಿವತ್ತು ಅನ್ನ ಹಾಕುವಂತ ಶಕ್ತಿನಲ್ಲಿದ್ದೇವೆ. ಹೊರದೇಶಕ್ಕೆ ನಮ್ಮ ಒಂದು ಬೆಳೆಯನ್ನ ಅಥವಾ ನಾವು ಆಹಾರ ಪದಾರ್ಥವನ್ನ ಕೊಡುವಷ್ಟು ಶೇಖರಣೆ ನಮ್ಮ ಹತ್ರ ಇದೆ. ಸಾಧನೆಯಲ್ಲಿ ನಾವಿದ್ದೀವಿ. ಆದ್ರೆ ಅದರ ಜೊತೆನಲ್ಲಿ ಜನಸಂಖ್ಯೆ ಬೆಳವಣಿಗೆ ಜೊತೆನಲ್ಲಿ ಬಡತನ ಇನ್ನೂ ನಮ್ಮ ಜನರ ಕಿತ್ತು ತಿಂತಾ ಇದೆ. ಬಡತನಕ್ಕೆ ನಾನಾ ಕಾರಣಗಳಿದ್ದಾವೆ. ಇಲ್ಲಿ ಕುಳಿತರು ನೀವೆಲ್ಲರೂ ನಿಮ್ ತಾತಿರ ಆಸ್ತಿ ಬಗ್ಗೆ ಮಾಡಿ ಇವತ್ತೇನಾದ್ರು ನೀರೇನಾದ್ರು ನಮ್ಗೆ ಲಭ್ಯ ಆಗಿದ್ರೆ, ಕಾವೇರಿ ನೀರು ನಾವು ಪಡೆದಿದ್ರೆ, ಕನ್ನಂಬಾಡಿ ಕಟ್ಟಿದ್ರೆ, ನಾಲೆಗಳು ನಿರ್ಮಾಣ ಆಗಿದ್ರೆ, ಅದಕ್ಕೆ ಏಕೈಕ ಮಹಾರಾಜ ಕಾರಣ ಅದು ನಾಲ್ವಡಿ ಕೃಷ್ಣರಾಜ ಒಡೆಯರ್. ನಾವು ಬೇರೆ ಯಾವ ವಿಚಾರ ಮಾತಾಡುವ ಆ ಜಾಗದಲ್ಲಿ ಬರಭೂಮಿ ಇದ್ದಂತ ನಮ್ದು ಹಸಿರು ಭೂಮಿಯಾಗಿ ಭೂಮಿನ ಸಾಯಿಸಿ, ಕೃಷಿ ಪದ್ಧತಿನ ಸಾಯಿಸಿ, ಆದಾಯನ ಹಾಳು ಮಾಡಿಕೊಂಡು ನಮ್ಮ ದಿಕ್ಕನ್ನ ಬೇರೆ ಕಡೆ ಹೊರಡಿಸಿ ಇವತ್ತು ಅನಿವಾರ್ಯವಾಗಿ ತಾಯಂದ್ರು ಮನೆ ಮನೆತನವನ್ನ ಕೈಯಲ್ಲಿ ಹಿಡಿಲಿಲ್ಲ ಅಂದ್ರೆ ನಮ್ಮ ಬದುಕುಗಳು ಏನಾಗ್ತಿದ್ವು ಅನ್ನೋದನ್ನ ಊಹೆ ಮಾಡ್ಲಿಕ್ಕೆ ಸಾಧ್ಯ ಆಗದೆ ಇರ್ತಕ್ಕಂಥದ್ದು ಕಾರಣ. ಇವತ್ತು ನಾನು ಹೆಚ್ಚು ಇದರ ಬಗ್ಗೆ ಮಾತಾಡ ಬೆಳೆ ಸಾಲವನ್ನ ನಾವು 1019 ಕೋಟಿಯನ್ನ ಇವತ್ತು ನಾವು ನೀಡಿದ್ದೇವೆ. ಮಧ್ಯಮಾವಧಿ ಸಾಲ 42 ಕೋಟಿಯನ್ನ ಕೊಡೋದ್ರಲ್ಲದೆ ಕ್ಷೀರ ಸಮೃದ್ಧಿ ಸಾಲ 28 ಕೋಟಿ ಮತ್ತು ಸ್ವಸಹಾಯ ಸಂಘಗಳ ಗುಂಪುಗಳ ಸಾಲ 153 ಕೋಟಿ. ಠೇವಣಾತಿ ವಿವರ ಒಟ್ಟಾಗಿ ಹೇಳ್ಬೇಕಾದ್ರೆ 2094 ಕೋಟಿ ನಮ್ಮಲ್ಲಿ ಇವತ್ತು ವಹಿವಾಟು ನಡೆದಿರ್ತಕ್ಕಂಥದ್ದು ಮಾತಾಡ್ಬೋದು. ಅದರಲ್ಲಿ 31/10/25ರ ಅಂತ್ಯಕ್ಕೆ ಠೇವಣಾತಿ ಮತ್ತು ಸಾಲ ಬಾಕಿ ವಿವರವನ್ನು ನೀಡೋದಾದ್ರೆ ಮಳವಳ್ಳಿ ತಾಲೂಕಿಗೆ ಸೀಮಿತವಾಗಿ 201 ಕೋಟಿಯ ಒಂದು ಅಲ್ಪಾವಧಿ ಬೆಳೆ ಸಾಲವನ್ನು ನೀಡಲಾಗಿದೆ. ಮಧ್ಯಮಾವಧಿ ಸಾಲವನ್ನ 18.66 ಕೋಟಿಯನ್ನು ನೀಡಿದೆ. ಕ್ಷೀರ ಸಮೃದ್ಧಿ ಸಾಲಕ್ಕೆ 1 ಕೋಟಿ 80 ಲಕ್ಷವನ್ನು ನೀಡಲಾಗಿದೆ. ಸ್ವಸಹಾಯ ಸಂಘಗಳ ಗುಂಪುಗಳ ಸಾಲ 16 ಕೋಟಿಯನ್ನು ನಾವು ಮಳವಳ್ಳಿ ತಾಲೂಕು.
ಗಳಿಗೆ ಒಕ್ಕೂಟದ ಪರವಾಗಿ ಮಾನ್ಯ ಶಾಸಕರು ಸನ್ಮಾನ ಮಾಡಬೇಕಂತೇಳಿ ಕೋರಿಕೊಳ್ಳುತ್ತೇನೆ.
ನಿರ್ದೇಶಕರು ಸತೀಶ್ ಅವರಿಗೆ ಅವರಿಗೊಂದು ಈ ಒಂದು ಸಭೆಯ ಪರವಾಗಿ ಮತ್ತು ವೈಯಕ್ತಿಕವಾಗಿ ತಮ್ಮಗಳ ಪರವಾಗಿ ಸ್ವಾಗತವನ್ನ ಕೋರ್ತೇನೆ.